ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಕೆ.ಎಸ್. ಈಶ್ವರಪ್ಪ ಬೈಂದೂರು ಕ್ಷೇತ್ರದ ಉಪ್ಪುಂದದಲ್ಲಿ ಕಾರ್ಯಕರ್ತರ ಸಮಾವೇಶ ನಡೆಸಿದರು.
ಅಡಿಗ ಕಂಚಿಕಾನ್ ಇವರು ಕೂಡ ಕೆ ಎಸ್ ಈಶ್ವರಪ್ಪನವರು ನಮ್ಮನ್ನು.
ನಮ್ಮ ಸಂಸ್ಕಾರ ಸಂಸ್ಕೃತಿ ಉಳಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ಯಾರು ಇವತ್ತು ಸ್ವರ್ಗದಲ್ಲಿದ್ದಾರೋ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಅವರೆಲ್ಲರ ಆತ್ಮಕ್ಕೆ ಶಾಂತಿ ತರೋ ರೀತಿಯಲ್ಲಿ
ಈ ವೇಳೆ ಈಶ್ವರಪ್ಪ, ಪ್ರಧಾನಿ narendra modi ಅವರನ್ನು ಇಡೀ ಜಗತ್ತೇ ವಿಶ್ವನಾಯಕ ಎಂದೇ ಪರಿಗಣಿಸಿದೆ. ಪ್ರಧಾನಿಯಾದ ನಂತರ ದೇಶದ ಘನತೆ ಗೌರವ ಹೆಚ್ಚಾಗಿದೆ. ಬಿಜೆಪಿಯಲ್ಲಿರುವ ಕುಟುಂಬ ರಾಜಕಾರಣವನ್ನು ಕೊನೆಗಾಣಿಸುವುದು ತಮ್ಮ ಉದ್ದೇಶ ಎಂದರು.
ಅನೇಕ ಚಟುವಟಿಕೆಗಳು ಮಾಡಿದ್ದಾರೆ. ನಾನು ವಿವರಕ್ಕೆ ಹೋಗಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಇರ್ಬೋದು, ರಾಮ ಮಂದಿರದ ಬಗ್ಗೆ ಇರ್ಬೋದು, ಉದ್ದಕ್ಕೆ ನಾನು ಹೇಳ್ತಾ ಹೋಗಲ್ಲ. ಒಟ್ಟಾರೆ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ narendra modi ಪ್ರಧಾನಮಂತ್ರಿ ಆಗಬೇಕು ಅಂತ ಇಷ್ಟಪಡ್ತಾರಂಥ ಕಾಲ ಇದು.
ಅನುಕಂಪದ ಅಲೆ ಇದ್ದಿದೆ. ಅದೇ ಥರ ಈ ಲೋಕಸಭಾ ಕ್ಷೇತ್ರದಲ್ಲಿ ಅವರ ಇಷ್ಟೊಂದು ಸಂಖ್ಯೆಯಲ್ಲಿ, ಅದರಲ್ಲೂ ಬೈಂದೂರು ಅಂತ ಅಪ್ಪಟ ಒಂದು ಹಿಂದುತ್ವ ಇರ್ತಕ್ಕಂಥ ಈ ಜಾಗದಲ್ಲಿ ಈ ರೀತಿ ಬೆಂಬಲ ನೀಡೋರ್ನ ನಿಜಕ್ಕೂ ನಾವು ನಾನು ನಿಜಕ್ಕೂ ವೈಯಕ್ತಿಕವಾಗಿ ವಿಶೇಷವಾದ ಅಭಿನಂದನೆಗಳನ್ನು ನಾವು ನಮ್ಮ ಸಂಘಟಕರು ತಮಗೆಲ್ಲ ಈ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಮಾಜಿ ಸಚಿವ ಗೂಳಿಹಟ್ಟಿ ಶೇಖರ್, ಈಶ್ವರಪ್ಪ ಪರ ಅಲೆ ಇದೆ, ಶಿವಮೊಗ್ಗ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದು ಹೇಳಿದರು.
ಹಾಗಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ಈಶ್ವರಪ್ಪ ಸಾಹೇಬ್ರನ್ನ ಗೆಲ್ಲಿಸಿ.